ಕೆಲವೊಮ್ಮೆ ಮನೆಯಲ್ಲಿ ವಯಸ್ಸಾದ ಅಪ್ಪ ಅಮ್ಮ ಇರ್ತಾರೆ. ನಾವೇನು ಮಾಡಿದ್ರೂ ಆಗಲ್ಲ, ಕಿರಿಕಿರಿ ಮಾಡ್ತಾರೆ, ಕೂಗಾಡ್ತಾರೆ ಅನ್ನುವ ಕಂಪ್ಲೇಂಟ್ ಇದ್ರೆ ಅವರಿಗೆ ಮರಳಿ ಅದೇ ರೀತಿ ಗದರಿಸೋದು ಮಾಡಬೇಡಿ. ಯಾಕೆ ಗೊತ್ತಾ? ಅವ್ರು ಯಾಕೆ ಆ ಥರ ಬದಲಾಗ್ತಾ ಇದ್ದಾರೆ ಅನ್ನೋದನ್ನ ಮೊದಲು ತಿಳ್ಕೋಬೇಕು. ಈಗ ಅಪ್ಪ ಆಗ್ಲಿ ಅಮ್ಮ ಆಗ್ಲಿ ಅಷ್ಟು ವರ್ಷಗಳ ಕಾಲ ದುಡಿದು ಕುಟುಂಬವನ್ನ ಸಾಕಿ ಯಾರ ಮುಂದೆಯೂ ಕೈ ಚಾಚದೆ ಸ್ವಾಭಿಮಾನದಿಂದ ಬದುಕಿರ್ತಾರೆ. ಸೊ ಅಂತಹ ವ್ಯಕ್ತಿಗಳು ಅಚಾನಕ್ಕಾಗಿ ರೋಗ ಬಂದು ಹಾಸಿಗೆ ಹಿಡಿದು ಮಕ್ಕಳ ಮುಂದೆ ಕೈ ಚಾಚುವ ಪರಿಸ್ಥಿತಿ ಬರುತ್ತಲ್ಲ, ಸೊ ಆ ಪರಿಸ್ಥಿತಿ ಬಂದಾಗ ಅವರ ಮನಸ್ಸಲ್ಲಿ ಒಂಥರ ಅಭದ್ರತೆ ಮೂಡುತ್ತೆ. ನಾವೆಲ್ಲಿ ಮಕ್ಕಳಿಗೆ ಭಾರ ಆಗ್ತಾ ಇದ್ದೀವೋ, ಮಕ್ಕಳು ಎಲ್ಲಿ ನಮ್ಮನ್ನ ಮೂಲೆ ಗುಂಪು ಮಾಡ್ತಾ ಇದ್ದಾರೋ ಅನ್ನೋ ಒಂದು ರೀತಿಯ ಆಲೋಚನೆ ಅವರ ಮನಸ್ಸಲ್ಲಿ ಬರಲು ಶುರುವಾಗ್ತದೆ. ಸಹಜ ಅಲ್ವೇನ್ರಿ? ಅಷ್ಟು ವರ್ಷಗಳ ಕಾಲ ಕುಟುಂಬದ ಮುಖ್ಯಸ್ಥರಾಗಿರ್ತಾರೆ. ಸಣ್ಣ ವಿಚಾರ ಕೂಡ ಅವರ ಗಮನಕ್ಕೆ ಬರದೆ ಮುಂದಕ್ಕೆ ಹೋಗುವುದಿಲ್ಲ. ಅಂಥವರು ಸಡನ್ ಆಗಿ ರೋಗಕ್ಕೆ ತುತ್ತಾಗಿ ಮೂಲೆಯಲ್ಲಿರುವಾಗ ಇಂತಹದೆಲ್ಲ ಮಾಮೂಲು. ಆವಾಗ ಅವರಿಗೆ ನಾವು ಮಕ್ಕಳಾದವರು ಏನಪ್ಪ ಕಿರಿಕಿರಿ ಮಾಡ್ತೀರಾ, ಏನಮ್ಮ ಕಿರಿಕಿರಿ ನಿಮ್ದು ಅಂತ ಮಾತಾಡೋದಲ್ಲ, ಅವ್ರ ಹತ್ರ ಕುಳಿತು, ಅಪ್ಪ ಅಮ್ಮ ನೀವು ಯಾವತ್ತೂ ಕೂಡ ನಮಗೆ ಭಾರ ಆಗಲ್ಲ, ನೀವು ಹೇಗಪ್ಪ ಭಾರ ಆಗ್ತೀರಾ, ನೀವು ಹೇಗಮ್ಮ ಭಾರ ಆಗ್ತೀರಾ, ಈ ಬದುಕು ಈ ಜೀವನ ಇದೆಲ್ಲ ನೀವು ಕೊಟ್ಟಿರೋದು ತಾನೆ, ನೀವು ದುಡ್ದು ನಮ್ಮನ್ನ ಸಾಕಿಲ್ಲ ಓದಿಸಿಲ್ಲ ಅಂತಾದ್ರೆ ಈ ಥರದೊಂದು ಬದುಕು ಬದುಕಲಿಕ್ಕೆ ಸಾಧ್ಯ ಆಗ್ತಿತ್ತಾ? ಇಷ್ಟು ಹೇಳಿ ಅವರ ಮನಸ್ಸಿಗೆ ಸಾಕಾಗ್ತದೆ. ಏನಾದ್ರೂ ಒಂದು ಕಾರ್ಯಕ್ರಮ ಮಾಡುವಾಗ, ಕೆಲಸ ಮಾಡುವಾಗ ಅಪ್ಪನ ಹತ್ರ ಅಮ್ಮನ ಹತ್ರ ಒಂದು ಮಾತು ಹೇಳೋದು, ಅವರಿಂದ ಒಂದು ಸಲಹೆ ಕೇಳೋದು ಮಾಡಿ, ಅವರಷ್ಟಕ್ಕೆ ತೃಪ್ತಿ ಆಗ್ತಾರೆ. ಅವರ ಮನಸ್ಸಲ್ಲಿರುವ ಅಭದ್ರತೆ ಇಲ್ಲದಾಗ್ತದೆ. ನಂತರ ನೋಡಿ ಕುಟುಂಬ ಎಷ್ಟು ಚೆನ್ನಾಗಿರುತ್ತೆ. ಅದ್ಬಿಟ್ಟು ನಾವು ರೇಗಾಡೋದು ಕೂಗಾಡೋದು ಮಾಡಿದ್ರೆ ಮೊದಲೇ ಜರ್ಜರಿತಗೊಂಡಿರುತ್ತೆ ಆ ಮನಸ್ಸು, ಪಾಪ ಜೀವಂತ ಶವ ಆಗ್ಬಿಡ್ತಾರೆ.